ಮೂರು ಬಾಣಗಳು ತನ್ನ ದೇಹಕ್ಕೆ ಒಕ್ಕಿವೆ. ಒಂದು ತೊಡೆಗೆ ಒಕ್ಕಿದೆ.
ನಾವೀಗ ಲಿ- ಮೈಸೂರಿನ ಲಿಂಗಾಂಬುದಿ ರಿಂಗ್ ರೋಡ್ ಹತ್ರ ಇದ್ದೀವಿ. ಆ ರಿಂಗ್ ರೋಡ್ ಹತ್ರ ಒಂದು ಇಲ್ಲಿ ನೋಡ್ಬೋದು Maalegaalada Maaramma ದೇವಸ್ಥಾನ ಆ, ಮುಂದೆ ನಾವು ನಿಂತಿರೋದು. ಇಲ್ಲಿ ರಾಷ್ಟ್ರಕೂಟರ ಕಾಲದಲ್ವಾ ಇಲ್ಲಿ?
ಹೌದು, ರಾಷ್ಟ್ರಕೂಟರ ಕಾಲ.
ಹಾ
ಮತ್ತೆ ಅಂದ್ರೆ ರಾಷ್ಟ್ರಕೂಟ ಗಂಗರ ಕಾಲದಿಂದ ಹೊಯ್ಸಳರ ಕಾಲದ ಮತ್ತೆ ವಿಜಯನಗರ ಕಾಲದವರೆಗೂ ಇಲ್ಲಿ ಸ್ಮಾರಕ ಶಿಲ್ಪಗಳು, ವೀರಗಲ್ಲುಗಳು, ಶಾಸನ ಸೊ ಇಲ್ಲಿ ಇದ್ದು ಈ ದೇವಾಲಯದ ಮುಂದೆ ಅವುಗಳನ್ನ ದೇವಾಲಯದವರು ಇದನ್ನ ಸಂರಕ್ಷಣೆ ಮಾಡಿರುವುದು ನಮ್ಮ ಎಲ್ಲ ಸಂಶೋಧಕರು ಖುಷಿ ವಿಚಾರ.
ಹಾ
ಇದು ಇವತ್ತಿಗೂ ಕೂಡ ಆವತ್ತಿಂದ ಇವತ್ತವರೆಗೂ ಉಳಿದುಕೊಂಡು ಬಂದಿದೆಯಲ್ಲ, ಅದು ಇನ್ನೂ ಹೆಚ್ಚು ಖುಷಿ ಆಗುತ್ತೆ. ಸೊ ಇವು ಇಲ್ಲಿ ಕಂಪ್ಲೀಟ್ ಇಲ್ಲಿ ಸಂರಕ್ಷಣೆ ಮಾಡಿದ್ದಾರೆ ಕಂಪ್ಲೀಟ್ ಆಗಿ. ಇವತ್ತು ಎಲ್ರಿಗೂ ಕೂಡ ತೋರಿಸ್ಬೋದು, ಇದನ್ನ ತಗೊಂಬಂದು ಈ ಹಂತಗಳನ್ನ ತೋರಿಸ್ಬೋದು. ಮುಖ್ಯವಾಗಿ ರಾಷ್ಟ್ರಕೂಟ ವೀರಗಲ್ಲುಗಳು ಹೇಗಿದ್ದುವು, ಅವುಗಳ ರಚನಾ ವಿನ್ಯಾಸ ಹೇಗಿತ್ತು, ಮತ್ತೆ ಅವುಗಳ ವಿಶೇಷತೆ ಏನು ಅನ್ನೋದನ್ನ ಇದನ್ನು ಸ್ಪಷ್ಟವಾಗಿ ಈ ವೀರಗಲ್ಲಿನ ಮೂಲಕ ತೋರಿಸ್ಬೋದು ನಾವು.
ನಮ್ ಜೊತೆ ಇತಿಹಾಸ ಅಕಾಡೆಮಿಯ ಸದಸ್ಯರಾದಂತ ಪವನ್ ಮೌರ್ಯ ಚಕ್ರವರ್ತಿ ಅವರಿದ್ದಾರೆ. ಇವರು ಇತಿಹಾಸ ಬಗ್ಗೆ ಬಹಳ ಆಸಕ್ತಿ ಇಟ್ಕೊಂಡಿದ್ದಾರೆ. ಸೊ ಪವನ್ ಮೌರ್ಯ ಚಕ್ರವರ್ತಿ ಅವರು ನಮ್ಗೆ ಈ ವೀರಗಲ್ಲುಗಳ ವಿಶೇಷತೆಯನ್ನು ತಿಳಿಸ್ಕೊಡ್ತಾರೆ.
ನೋಡಿ ಸ್ನೇಹಿತರೆ, ಗಂಗರ ಅವಧಿಯಲ್ಲಿ ಶಿವಮಾರನ ಕಾಲದಲ್ಲಿ ರಾಷ್ಟ್ರಕೂಟರ ವಿರುದ್ಧ, ಅಂದ್ರೆ ಅವರ ಸಾಮ್ರಾಜ್ಯಕ್ಕೆ, ಅವರ ಒಂದು ಪ್ರಭುತ್ವಕ್ಕೆ ವಿರುದ್ಧವಾಗಿ ಗಂಗರಾಜ ಶಿವಮಾರ ದಂಗೆ ಎದ್ದಿರ್ತಾನೆ. ಆ ಸಂದರ್ಭದಲ್ಲಿ ಅವನ ಸೆರೆಮನೆಗೆ ಹಾಕಿದಾಗ ಈ ಪ್ರದೇಶವೆಲ್ಲವೂ ಕೂಡ ರಾಷ್ಟ್ರಕೂಟರ ವ್ಯಾಪ್ತಿಗೆ ಸೇರಿರುತ್ತೆ. ಆ ಸಂದರ್ಭದಲ್ಲಿ ಇದು ರಾಷ್ಟ್ರಕೂಟರ ಶೈಲಿಯಲ್ಲಿರುವಂತಹ ಒಂದು ಬೃಹತ್ ವೀರಗಲ್ಲು. ಈ ವೀರಗಲ್ಲು ಎಷ್ಟು ಅದ್ಭುತವಾಗಿದೆ ಅಂದ್ರೆ, ಇವನೊಬ್ಬ ರಾಜ ಪ್ರಮುಖ ಅನ್ನುವುದಕ್ಕೆ ಇವನನ್ನ ಇಲ್ಲಿ ಕುದುರೆ ಮೇಲೆ ಇಲ್ಲಿ ಕುದುರೆ ಮೇಲೆ ತೋರಿಸಿ ಅದಕ್ಕೆ ಅವನು ಒಂದು ರಾಜಛತ್ರಿಯನ್ನ ಹಿಡಿದಿರೋದನ್ನ ತೋರಿಸ್ತಾನೆ. ಇದು ಮುಖ್ಯವಾಗಿ. ಮತ್ತೆ ಇದು ವೀರಗಲ್ಲು ಎಷ್ಟು ಅದ್ಭುತವಾಗಿದೆ ಅಂತ ಹೇಳಿದ್ರೆ, ಅವನು ಬಳಸಿರುವಂತಹ ವೆಪನ್ ಅಂದ್ರೆ ಅವನು ಖಡ್ಗ, ಅದನ್ನ ನಾವು ಇಲ್ಲಿ ಕಾಣ್ಬೋದು. ಮತ್ತೆ ಈ ಇವನು ಈ ವೀರಗಲ್ಲಿನ ವೀರ, ಇವನಿಗೆ ಸುಮಾರು ಮೂರು ಬಾಣಗಳು ತನ್ನ ದೇಹಕ್ಕೆ ಒಕ್ಕಿವೆ. ಒಂದು ತೊಡೆಗೆ ಒಕ್ಕಿದೆ, ಇನ್ನೊಂದು ಅವನ ಸೊಂಟದ ಭಾಗ ಅಂದ್ರೆ ಹೊಟ್ಟೆ ಭಾಗಕ್ಕೆ, ಉದರ ಭಾಗಕ್ಕೆ ಇದು ಇಲ್ಲೊಂದು ಬಾಣ ನಾಟಿದೆ, ಮತ್ತೊಂದು ಎದೆ ಭಾಗಕ್ಕೆ ನಾಟಿದೆ. ಒಟ್ಟಾರೆ ಇವನಿಗೆ ಮೂರು ಬಾಣಗಳು ದೇಹಕ್ಕೆ ಚುಚ್ಚಿವೆ. ಮತ್ತೆ ಇಲ್ಲಿ ಇವನ ಶತ್ರು ಅಂದ್ರೆ ಶತ್ರು ಬಳಗದ ಒಬ್ಬ ವೀರ, ಅವನು ಇವನ ಮೇಲೆ ಈಟಿಯನ್ನ ಹಿಡಿದು ದಾಳಿ ಮಾಡ್ತಿದ್ದಾನೆ. ಮತ್ತೆ ಈ ವೀರಗಲ್ಲಿನ ವೀರ ಆದಂತವನು ಇವನಿಗೆ ದೇಹ ತುಂಬಾ ಘಾಸಿಗೊಳಿಸಿದ್ದಾನೆ. ಇಲ್ಲಿ ನೋಡಿ, ಅವನ ತೊಡೆಯನ್ನ ತುಂಡರಿಸಿದ್ದಾನೆ ಎರಡು ಕಡೆ, ಇಲ್ಲಿ ಉದರ ಭಾಗಕ್ಕೆ ಹೊಡೆದಿದ್ದಾನೆ, ಎದೆ ಭಾಗಕ್ಕೆ ಕಂಡರಿಸಿದ್ದಾನೆ, ದೇಹವನ್ನ ತುಂಡ ಕಂಡರಿಸಿದ್ದಾನೆ. ಮತ್ತೆ ಇನ್ನು ನೀವು ಕೆಳಗಡೆ ನೋಡ್ಬೋದು, ವೀರಗಲ್ಲಲ್ಲಿ ಸುಮಾರು ಜನ ಯೋ ಶತ್ರು ಪಾಳ್ಯದಲ್ಲಿದ್ದಂತಹ ವೀರ ಯೋಧರು ಮೃತರಾಗಿದ್ದಾರೆ. ಕೆಳಗಡೆ ಆ ಎಲ್ಲವನ್ನ ಚಿತ್ರಣವನ್ನ ಶಿಲ್ಪಿ ಅದ್ಭುತವಾಗಿ ಚಿತ್ರಿಸಿದ್ದಾನೆ. ಇವನು ಈ ವೀರಗಲ್ಲಿನ ವೀರ ಮರಣ ಹೊಂದಿದ್ದಾನೆ. ಅವನನ್ನ ಎರಡನೇ ಹಂತದಲ್ಲಿ ಸ್ವರ್ಗಕ್ಕೆ ಕೊಂಡೊಯ್ಯುವಂತ ಅಪ್ಸರೆಯರು ಬಂದು ಅವನನ್ನ ಸ್ವರ್ಗಕ್ಕೆ ಕೊಂಡೊಯ್ತಿರುವಂಥದ್ದು. ಇದು ಮೇಲ್ಗಡೆ ಅವನು ಕೈಲಾಸದ ಚಿತ್ರಣ, ಅಂದ್ರೆ ಅವನು ಕೈಲಾಸದಲ್ಲಿ ವೀರಾಜಮಾನವಾಗಿ ಕುಳಿತಿರುವಂತ ಚಿತ್ರಣ ಇಲ್ಲಿ ತೋರಿಸ್ತಾನೆ. ಇದರಲ್ಲಿ ಶಾಸನ ಇದೆ, ಆದ್ರೆ ಅದು ತುಂಬಾ ಅಳಿಸಿರೋದ್ರಿಂದ ನಮ್ಗೆ ಯಾವ ರೀತಿಯ ಏನು ಕಾಣೋದಿಲ್ಲ. ಅಕ್ಷರಗಳು ಇವತ್ತಿಗೂ ಕಾಣಿಸುತ್ತೆ ಅಲ್ಲಲ್ಲಿ, ಬಟ್ ಅದು ವಿರೂಪ ವಿರೂಪಗೊಂಡಿರೋದ್ರಿಂದ ಏನು ಕಾಣೋದಿಲ್ಲ. ಮತ್ತೆ ಇದು ಕೂಡ ಇನ್ನೊಂದು ಮತ್ತೊಂದು ಇಲ್ಲಿ ಒಂದು ವೀರಗಲ್ಲಿದೆ. ಇದು ಕೂಡ ರಾಷ್ಟ್ರಕೂಟರ ಅವಧಿಯದೇ ಕಾಲಮಾನದ್ದೇ ಆಗಿರುವಂತ ಒಂದು ವೀರಗಲ್ಲು. ಇದು ಕೂಡ ಇವನು ರಾಜ ಪ್ರಮುಖನಾಗಿದ್ದು ಇವನೊಬ್ಬ ದಂಡನಾಯಕನೋ ರಾಜನೋ ಆಗಿರುವ ಸಾಧ್ಯತೆಗಳು ದಟ್ಟವಾಗಿದೆ. ಈ ವೀರಗಲ್ಲಿನಲ್ಲಿ ಕೂಡ ಕುದುರೆ ಇದೆ, ಅದ್ರ ಮೇಲೆ ಛತ್ರಿ ಹಿಡ್ದಿದ್ದಾರೆ. ಈ ಛತ್ರಿ ಹಿಡಿದ ಕಾರಣ ಇವನೊಬ್ಬ ಪ್ರಮುಖ ದಂಡನಾಯಕನೋ ಅಥವಾ ರಾಜನೋ ಆಗಿರುವಂತಹ ಸಾಧ್ಯತೆ ಇರುತ್ತದೆ. ನೋಡಿ, ಈ ವೀರಗು ಈ ವೀರಗಲ್ಲಿನ ವೀರನಿಗೂ ಕೂಡ ನೋಡಿ ಹೊಟ್ಟೆ ಭಾಗಕ್ಕೆ ಒಂದು ಕಾಣ ಚುಚ್ಚಿದೆ, ಬಾಣ ಚುಚ್ಚಿದೆ. ಮತ್ತೊಂದು ಇಲ್ಲಿ ಕಾಲಿಗೆ ಚುಚ್ಚಿದೆ ಒಂದು, ಮತ್ತೊಂದು ಇನ್ನೊಂದು ಭುಜದ ಭಾಗಕ್ಕೆ ಚುಚ್ಚಿದೆ, ಮತ್ತೊಂದು ತಲೆಗೆ ಚುಚ್ಚಿದೆ, ಇನ್ನೊಂದು ಅದರ ಮೇಲೆ ಮುಡಿಗೆ ಚುಚ್ಚಿದೆ. ಅಂದ್ರೆ ಅವನ ಗಂಟಿರುತ್ತೆ ತಲೆ ಮೇಲೆ, ಅಲ್ಲಿಗೆ ಚುಚ್ಚಿರುವಂತದ್ದು ನಾವು ಇಲ್ಲಿ ಕಾಣ್ಬೋದು. ಇದು ಮುಡಿಯ ಭಾಗದಲ್ಲಿರುವಂತ ಒಂದು ಬಟ್ಟೆ ಇದು. ಸೊ ಅದು ಕಟ್ಟಿರುವಂತದ್ದು ಇಲ್ಲಿ ಶಿಲ್ಪಿ ಚಿತ್ರಿಸಿದಾನೆ, ಅದು ಕಾಣುತ್ತದೆ ನಮ್ಗೆ. ಮತ್ತೆ ಇದು ಶತ್ರುಪಾಳ್ಯದಿಂದ ಶತ್ರು, ಈ ವೀರಗಲ್ಲಿನ ಶತ್ರುಪಾಳ್ಯದ ಒಬ್ಬ ವೀರ ದಾಳಿ ಮಾಡುತ್ತಿದ್ದು ಅವನಿಗೆ ಎರಡು ಕಾಲಿಗೂ ಕತ್ತರಿಸಿರುವಂತದ್ದು ತುಂಡರಿಸಿರುವುದು ನಾವು ಕಾಣಬಹುದು. ಮತ್ತೆ ಎದೆ ಭಾಗಕ್ಕೆ ಕೂಡ ತುಂಡರಿಸಿರುವುದನ್ನ ಕಾಣಬಹುದು. ಮತ್ತೆ ಇದರಲ್ಲಿ ಮೂರನೇ ಹಂತ ಇರಬೇಕಾಗಿತ್ತು, ಬಟ್ ಇದು ರಾಷ್ಟ್ರಕೂಟರ ಅವಧಿಯಾಗಿರೋದ್ರಿಂದ ಜಾಗದ ಸಮಸ್ಯೆಯಿಂದ ಅವನು ಎರಡನೇ ಹಂತವನ್ನ ಇಲ್ಲೇ ತೋರಿಸಿದಾನೆ. ಅಂದ್ರೆ ಅಪ್ಸರೆಯರು ದೇವಲೋಕಕ್ಕೆ ದೇವಲೋಕಕ್ಕೆ ಕೊಂಡೊಯ್ತಿರುವಂತ ಚಿತ್ರಣ ನಾವಿಲ್ಲಿ ಕಾಣ್ಬೋದು. ಇದು ಕೂಡ ಅದೇ ಮಾದರಿಯಲ್ಲಿರುವಂತಹ ವೀರಗಲ್ಲು. ಸೊ ಇದು ಕೂಡ ಇದು ಎರಡನೇ ಭಾಗ ಇರಬೇಕಾಗಿರೋದು ತುಂಡರಿಸಿದೆ ಅಂತ ನಾವು ನೋಡ್ಬೋದು ಈ ವೀರಗಲ್ಲು. ಇಲ್ಲಿ ಕೂಡ ಇಬ್ಬರು ಯೋಧರು ಕಿತ್ತಾಡ್ತಿದ್ದಾರೆ, ಅಂದ್ರೆ ಜ ಇಬ್ಬರು ಕೂಡ ಕಾದಾಡ್ತುವಂತ ಚಿತ್ರಣ ನೋಡ್ಬೋದು. ಇಲ್ಲಿ ಕೂಡ ವೀರನಿಗೆ ಬಾಣಗಳನ್ನ ನಾಟಿರೋದು ನೋಡ್ಬೋದು. ಒಂದು, ಎರಡು, ಎರಡು ಬಾಣಗಳು ನಾಟಿವೆ. ಈ ಮತ್ತೊಂದು ಕಡೆ ಅವನಿಗೆ ಘಾಸಿಗೊಳಿಸಿದಾನೆ ಮತ್ತೆ ವೀರ, ಅದು ಎದೆ ಭಾಗಕ್ಕೆ ಘಾಸಿಗೊಳಿಸಿರೋದನ್ನ ನಾವು ಕಾಣ್ಬೋದು. ಎರಡನೇ ಹಂತ ಇದು ಮುರಿದೋಗಿದೆ ಕಂಪ್ಲೀಟ್ ಆಗಿ. ಹೇಗ್ ಮುರಿದೋಗಿದೆ, ಇದು ಎರಡನೇ ಹಂತ ಇತ್ತು ಅನ್ನೋದಕ್ಕೆ ಇಲ್ಲಿ ಶಿಲ್ಪಿ ಹದ ಮಾಡ್ಕೊಂಡಿದ್ದಾನೆ ಕಲ್ಲನ್ನ ಕೆತ್ತನೆ ಮಾಡೋದಕ್ಕೆ, ಅದು ನಾವು ಕಾಣ್ಬೋದು. ಈ ವೀರಗಲ್ಲು ಆ ಹೊಯ್ಸಳರ ಕೊನೆ ಕಾಲ ಮತ್ತು ವಿಜಯನಗರ ಪ್ರಾರಂಭ ಕಾಲದಲ್ಲಿ ಆ ಆಗಿರುವಂತ ಒಂದು ಯಾವುದೋ ಒಂದು ಕಾಳಗದ ಚಿತ್ರಣ ಆಗಿದೆ ಇದು ಈ ವೀರಗಲ್ಲು. ಇದರಲ್ಲಿ ಇಬ್ರು ವೀರರು ಕಾದಾಡ್ತಾ ಇದ್ದಾರೆ, ಮತ್ತೆ ಆ ಕಾದಾಟದಲ್ಲಿ ವೀರ ಮರಣ ಹೊಂದಿದ್ದಾನೆ. ಅವನನ್ನ ಸ್ವರ್ಗಕ್ಕೆ ಕೊಂಡೊಯ್ಯುವಂತ ಚಿತ್ರಣ ಎರಡನೇ ಆ ಹಂತದಲ್ಲಿದೆ. ಮತ್ತೆ ಇದರಲ್ಲಿ ಮೂರನೇ ಹಂತದಲ್ಲಿ ವೀರ ಕೈಲಾಸದಲ್ಲಿ ಆ ಶಿವ ಸಾನ್ನಿಧ್ಯದಲ್ಲಿ ಕುಳಿತಿರುವಂತ ಚಿತ್ರಣ ಕಾಣಬಹುದು. ಇದು ಕೈಲಾಸದ ಚಿತ್ರಣ. ಇಲ್ಲಿ ಒಬ್ಬ ಕಾಳಾಮುಖ ಯತಿಗಳು ಪೂಜೆಯಲ್ಲಿ ನಿರತರಾಗಿದ್ದಾರೆ. ಅದು ಬಸವ, ಅಂದ್ರೆ ಕೈಲಾಸದ ಕಾನ್ಸೆಪ್ಟ್ ಅಲ್ಲಿ ಈ ವೀರಗಲ್ಲನ್ನ ಹಾಕಿದ್ದಾರೆ. ಮತ್ತೊಂದು ಇದು ಹೊಯ್ಸಳರ ಶಾಸನ. ಹೊಯ್ಸಳರ ಶಾಸನದಲ್ಲಿ ಇದು ಮುಮ್ಮುಡಿ ವೀರಬಲ್ಲಾಳನ ಶಾಸನ. ಇದು ಹೇಗೆ ಮುಮ್ಮುಡಿ ವೀರಬಲ್ಲಾಳನ ಶಾಸನ ಅಂತ ಗೊತ್ತಾಗುತ್ತಂದ್ರೆ, ಸಾಮಾನ್ಯವಾಗಿ ಮುಮ್ಮುಡಿ ವೀರಬಲ್ಲಾಳನ ಕಾಲದಲ್ಲಿ ಶಾಸನಗಳಲ್ಲಿ ಗಂಡ ಬೇರುಂಡ ಇರುತ್ತೆ, ಅದು ನಾವಿಲ್ಲಿ ಕಾಣ್ಬೋದು. ಈ ಗಂಡು ಬೇರುಂಡ ಚಿತ್ರಣ ಕಂಪ್ಲೀಟ್ ಆಗಿ ಅಳಿಸೋಗ್ಬಿಟ್ಟಿದೆ. ಇದು ಇಲ್ಲಿ ಗಂಡ ಬೇರುಂಡ ಚಿತ್ರಣ ಇತ್ತು. ಈ ಶಾಸನ ಕೂಡ ತ್ರುಟಿತ ಆಗಿ ಏನೂ ಕಾಣ್ತಿಲ್ಲ, ಅಕ್ಷರಗಳೇ ಕಾಣದೆ ಅಂತ ಸ್ಥಿತಿಯಲ್ಲಿ ಈ ಶಾಸನ ಇದೆ. ಇನ್ನು ಈ ಭಾಗದಲ್ಲಿ ಒಂದು ಎರಡು ಮೂರು ಆ, ಸಣ್ಣ ಸಣ್ಣ ವೀರಗಲ್ಲುಗಳಿವೆ. ಇವೆಲ್ಲ ಕೂಡ ಆ, ಕೊನೆಯ ವಿಜಯನಗರ ಕಾಲಕ್ಕೆ ಸೇರುವಂಥವು.